ಹಾಯ್ ಸ್ನೇಹಿತರೆ, welcome to AMS Kannada. ಮೂರೇ ಮೂರು ದಿನ ವರಾಹಿ ತಾಯಿಯ ಈ ಮಂತ್ರವನ್ನು ಹೇಳೋದ್ರಿಂದ ನಮ್ಮ ಮನಸ್ಸಿನ ಕೋರಿಕೆಗಳು ಈಡೇರಿ ನಮ್ಮ ಕಷ್ಟಗಳು ಬೇಗನೆ ಕಳೆದು ನಮ್ಮ ಎಲ್ಲ ಆಸೆಗಳು ಈಡೇರುತ್ತೆ ಸ್ನೇಹಿತರೆ. ಕಷ್ಟಗಳಿಗೆ ಶೀಘ್ರವೇ ಪರಿಹಾರ ಕೊಡುವ ವರಾಹಿ ತಾಯಿಯ ಮಂತ್ರವನ್ನು ಯಾವಾಗ ಪಠಿಸಬೇಕು, ಯಾವ ದಿನ ಪಠಿಸಬೇಕು, ಯಾವ ಸಮಯದಲ್ಲಿ ಪಠಿಸಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ವರಾಹಿ ತಾಯಿ ಮಂತ್ರವನ್ನು ಸ್ನೇಹಿತರೆ ಬ್ರಾಹ್ಮಿ ಮುಹೂರ್ತದಲ್ಲೇ ಪಠಿಸಬೇಕು. ಬ್ರಾಹ್ಮಿ ಮುಹೂರ್ತ ಬಿಟ್ಟು ಬೇರೆ ಯಾವುದೇ ಸಮಯದಲ್ಲೂ ನಾವು ಪಠನೆ ಮಾಡೋದ್ರಿಂದ ಕೆಲಸ ಕಾರ್ಯಗಳು ಈಡೇರೋದಿಲ್ಲ. ಯಾವುದೇ ಒಂದು ಹೊಸ ಕೆಲಸವನ್ನು ನಾವು ಮಾಡುವಾಗ ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗ್ಗೆ ಬೇಗ ಎದ್ದು ದೇವರಿಗೆ ಪ್ರಾರ್ಥನೆ ಸಲ್ಲಿಸಿ ಆ ಕೆಲಸವನ್ನು ಮಾಡೋದ್ರಿಂದ ಆ ಕೆಲಸಗಳು ಬೇಗನೆ ಪೂರ್ಣವಾಗುತ್ತೆ ಸ್ನೇಹಿತರೆ. ಬ್ರಾಹ್ಮಿ ಮುಹೂರ್ತದ ಸಮಯ ಬಂದು ಬೆಳಗ್ಗೆ 3:30ರಿಂದ ಬೆಳಗಿನ ಜಾವ 5:30ರವರೆಗೆ. ಈ ಸಮಯದಲ್ಲೇ ಈ ವರಾಹಿ ಮಂತ್ರವನ್ನು ಪಠನೆ ಮಾಡಬೇಕು. ಅದರಲ್ಲೂ 4 ಗಂಟೆಯಿಂದ 5 ಗಂಟೆ ಒಳಗೆ ಈ ವರಾಹಿ ಮಂತ್ರವನ್ನು ಪಠನೆ ಮಾಡೋದ್ರಿಂದ ಬೇಗನೆ ನಮ್ಮೆಲ್ಲ ಕಷ್ಟಗಳು ಕಳೆದು ನಮ್ಮ ಆಸೆಗಳು ಈಡೇರುತ್ತೆ. ವರಾಹಿ ಮಂತ್ರವನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಪಠನೆ ಮಾಡೋಕ್ಕೆ ಸ್ನೇಹಿತರೆ ಸ್ನಾನ ಮಾಡಿ ಪೂಜೆ ಮಾಡಬೇಕೆಂಬ ಅವಶ್ಯಕತೆ ಇಲ್ಲ. ಬೆಳಗ್ಗೆ ಎದ್ದು ಮುಖವನ್ನೆಲ್ಲ ತೊಳೆದು ಹಲ್ಲುಜ್ಕೊಂಡು ಈ ವರಾಹಿ ಮಂತ್ರವನ್ನು ಪಠನೆ ಮಾಡಿದರೆ ಸಾಕು. ಈ ವರಾಹಿ ಮಂತ್ರವನ್ನು ಯಾವ ದಿನ ಹೇಳಬೇಕು ಅನ್ನೋದಾದರೆ ಸ್ನೇಹಿತರೆ, ಮಂಗಳವಾರದಿಂದ ಪ್ರಾರಂಭ ಮಾಡಿ ಮಂಗಳವಾರ, ಬುಧವಾರ, ಗುರುವಾರ ಹೀಗೆ 3 ದಿನ ಈ ವರಾಹಿ ಮಂತ್ರವನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ಬೆಳಗ್ಗೆ 4ರಿಂದ 5 ಗಂಟೆ ಒಳಗೆ ಈ ಮಂತ್ರವನ್ನು ಹೇಳಬೇಕು. ಯಾವುದಾದರೂ ಒಂದು ಕೆಲಸ ಆಗಬೇಕು ಅಂತ ಅಂದ್ಕೊಂಡಿದ್ರೆ ಸ್ನೇಹಿತರೆ, ಆ ಕೆಲಸ ಆಗಿದೆ ಅಂತ ಹೇಳಿ ವರಾಹಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಮ್ಮ ಎರಡೂ ಕೈಗಳನ್ನು ಎರಡೂ ತೊಡೆಯ ಮೇಲೆ ಇಟ್ಟು ನಮ್ಮ ಎರಡೂ ಕೈಗಳ ಹಸ್ತ ಏನಿದೆ ಅಲ್ಲ ಆಕಾಶವನ್ನು ನೋಡಬೇಕು. ವಿಡಿಯೋದಲ್ಲಿ ತೋರಿಸಿದನಲ್ಲ ಸ್ನೇಹಿತರೆ, ಆ ರೀತಿ ಕೈಯನ್ನು ಇಟ್ಕೊಂಡು ಒಂದು 5 ನಿಮಿಷ 10 ನಿಮಿಷಕ್ಕೆ ಟೈಮನ್ನು ಸೆಟ್ ಮಾಡಿಕೊಂಡು, ಇಲ್ಲ ಕನಿಷ್ಠ ಒಂದು 21 ಬಾರಿ ಆದರೂ ಈ ವರಾಹಿ ಮಂತ್ರವನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಪಠನೆ ಮಾಡಬೇಕು. ವರಾಹಿ ತಾಯಿಯ ಮಂತ್ರ ಹೀಗಿದೆ ಸ್ನೇಹಿತರೆ: ಶ್ರೀ ಬ್ರಹ್ಮ ವೈವರ್ತ ಶ್ರೀ ಭೂಲೋಕ ಮಾಯೇ ನಮಃ, ಶ್ರೀ ಬ್ರಹ್ಮ ವೈವರ್ತ ಶ್ರೀ ಭೂಲೋಕ ಮಾಯೇ ನಮಃ, ಶ್ರೀ ಬ್ರಹ್ಮ ವೈವರ್ತ ಶ್ರೀ ಭೂಲೋಕ ಮಾಯೇ ನಮಃ ಎಂದು 21 ಬಾರಿ ಇದನ್ನು ಮಂಗಳವಾರ, ಬುಧವಾರ, ಗುರುವಾರ ಬೆಳಗಿನ ಜಾವ 4ರಿಂದ 5 ಗಂಟೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪಠನೆ ಮಾಡಬೇಕು. ಹೀಗೆ 3 ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಮಂತ್ರವನ್ನು ನಾವು ಪಠನೆ ಮಾಡೋದ್ರಿಂದ ನಮ್ಮ ಮನಸ್ಸಿನ ಕೋರಿಕೆಗಳು ಬೇಗನೆ ಈಡೇರುತ್ತೆ ಸ್ನೇಹಿತರೆ. ಮತ್ತೆ ಬೇರೆ ಕೋರಿಕೆಗಾಗಿ ಸ್ನೇಹಿತರೆ ಮತ್ತೆ ಮಂಗಳವಾರ ತನಕ ನಾವು ಕಾಯಬೇಕು. ಮತ್ತೆ ಬೇರೆ ಕೋರಿಕೆಯನ್ನು ಮಂಗಳವಾರ, ಬುಧವಾರ, ಗುರುವಾರ ಹೀಗೆ ಬ್ರಾಹ್ಮಿ ಮುಹೂರ್ತದಲ್ಲಿ 21 ಬಾರಿ ಬೇರೆ ಕೋರಿಕೆಯನ್ನಿಟ್ಟು ವರಾಹಿ ದೇವಿಯನ್ನು ಪ್ರಾರ್ಥನೆ ಮಾಡೋದ್ರಿಂದ ಬೇಗನೆ ನಮ್ಮ ಆಸೆಗಳು ಈಡೇರುತ್ತೆ. ಈ ವರಾಹಿ ಮಂತ್ರವನ್ನು ಸ್ನೇಹಿತರೆ ಮನೆಯಲ್ಲಿ ನಾನ್ ವೆಜ್ ಮಾಡಿದಂಥ ದಿನ ಮತ್ತು ಹೆಣ್ಮಕ್ಳು ಮುಟ್ಟಾದಂಥ ಸಮಯದಲ್ಲಿ ಹೆಣ್ಮಕ್ಳು ಈ ಮಂತ್ರವನ್ನು ಹೇಳಬಾರ್ದು.
ನಂಬಿಕೆ ಶ್ರದ್ಧೆಯಿಂದ ವರಾಹಿ ತಾಯಿಯನ್ನು ಪ್ರಾರ್ಥಿಸುತ್ತಾ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಮಂತ್ರವನ್ನು 3 ದಿನ ಹೇಳಿ ನಿಮ್ಮ ಎಲ್ಲ ಆಸೆ ಮತ್ತು ಬೇಡಿಕೆಗಳನ್ನು ಈಡೇರಿಸಿಕೊಳ್ಳಿ. ವರಾಹಿ ತಾಯಿಯ ಆಶೀರ್ವಾದ ಸದಾ ಎಲ್ಲರ ಮೇಲೆ ಇರಲಿ. ಈ ಮಾಹಿತಿ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thanks for watching.